ಸಂಸತ್ ಸಂಗ್ರಾಮ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆದರದ ಸ್ವಾಗತ. ಬಹಳ ಮುಖ್ಯವಾಗಿ ಎಲ್ಲ ಕಡೆ ಶಾಂತಿಯುತ ಮತದಾನ ಆಗ್ತಾ ಇದೆ. ಆದರೆ ಕೋಲಾರ ಭಾಗದಲ್ಲಿ ಮತದಾನವನ್ನೇ ಬಹಿಷ್ಕಾರ ಮಾಡಿದ್ದಾರೆ. ಇಂಥ ಒಂದು ಘಟನೆ ಕೋಲಾರ ಭಾಗದಲ್ಲಿ ನಡೆದಿದೆ. ಯಾಕೇನಾಯಿತು? ಇದು ಬಹಳ ಮುಖ್ಯವಾದಂಥ ವಿಚಾರ. ನೋಡಿ, ಕೋಲಾರದಲ್ಲಿ ಮತದಾನ ಬಹಿಷ್ಕಾರವಾಗಿದೆ. ಬಾರ್ ಓಪನ್ಗೆ ಅನುಮತಿ ನೀಡೋದಕ್ಕೆ ಆಗಿರುವಂತಹ ಅವಘಡ ಇದು. ನೀವು ನೋಡ್ತಾ ಇದ್ರಿ ದೃಶ್ಯದಲ್ಲಿ ಕೋಲಾರದ ಬೆಗ್ಲಿ ಬೆಣಜೇನಹಳ್ಳಿಯಲ್ಲಿ ಆಗಿರುವಂಥ ಘಟನೆ. ಒಂಬತ್ತು ಗಂಟೆ ಆದರೂ ಮತಗಟ್ಟೆಗೆ ಮತದಾರರು ಬರ್ತಾ ಇಲ್ಲ. ಹಾಗಾಗಿ ಯಾಕೆ ಅಂತ ನೋಡೋದಾದರೆ ಮತದಾನ ಬಹಿಷ್ಕಾರದ ಕೂಗು ಕೇಳಿಬಂದಿದೆ. ಬಾರ್ ಓಪನ್ ಆಗಿದೆ, ಹಾಗಾಗಿ ಅಲ್ಲಿರುವಂಥ ಮತದಾರರು ಈ ಮತದಾನವನ್ನು ಬಹಿಷ್ಕಾರ ಮಾಡಿದ್ದಾರೆ. ಸೊ ಅಲ್ಲೇ ಇರುವಂಥ ಜನಸಾಮಾನ್ಯರ ಘೋಷಣೆಗಳನ್ನು ಗಮನಿಸ್ತಾ ಇದ್ದೀರಿ.
ಆರನೇ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಾರ್ ಓಪನ್ ಆಗುತ್ತೆ. ಅದಕ್ಕೆ ಮುಂಚೆನೂ ತಯಾರಿ ನಡೀತಾ ಇರತ್ತೆ. ನಮ್ಮೂರ ಗ್ರಾಮ ಪಂಚಾಯತಿ ಕೆಲವೊಂದು ಆಡಳಿತ ಅಧಿಕಾರಿಗಳಿಗೆಲ್ಲ ಅರ್ಜಿ ಕೊಟ್ಟಿರ್ತೀರಿ ಬಾರ್ ಬೇಡ ಅಂತ. ಬಟ್ ಸಡನ್ ಆಗಿ ಬಂದು ಆರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸಡನ್ ಆಗಿ ಓಪನ್ ಆಗುತ್ತೆ. ಊರಲ್ಲೆಲ್ಲ ಹೋಗಿ ಪ್ರೊಟೆಷನ್ ಮಾಡಿ ಪ್ರೊಟೆಸ್ಟ್ ಮಾಡ್ತೀರಿ. ಮತ್ತೆ ಆಡಳಿತ ಅಧಿಕಾರಿಗಳು ಎಲ್ಲ ಬಂದು ನಮ್ಗೆ ಏನಂತ ಆಮಿ ಕೊಡ್ತಾರೆ ಅಂದ್ರೆ ನಾವ್ ಇಲ್ಲಿಂದ ಶಿಫ್ಟ್ ಮಾಡ್ತೀರಿ, ನಾವ್ ಯಾವ್ದೇ ಕಾರಣಕ್ಕೂ ಬಾರ್ ಮಾಡಕ್ ಬಿಡಲ್ಲ.
ಒಂಚೂರು ಹಿಂದೆ ನಿಲ್ಸು ಅವನ್ನ, ಒಂಚೂರು ಹಿಂದೆ ಹೋಗು, ಒಂಚೂರು ಹಿಂದೆ ಹೋಗು, ಮುಖದ ಮೇಲೆ ಎಲ್ಲ ಇದು ಬೀಳ್ತಾ ಇದೆ.
ಬಟ್ ಅಂದ್ರೆ ಪ್ರೊಟೆಸ್ಟ್ ಮಾಡಿದ್ರಿ, ಒಂದ್ ಎರಡು ದಿವಸ ಪ್ರೊಟೆಸ್ಟ್ ಮಾಡಿದ್ರಿ. ಏನ್ ಮಾಡಿದ್ರು ಅಂದ್ರೆ ಆಕ್ಷನ್ ತಗೊಂಡ್ರು, ಬಾರು ಸಸ್ಪೆಂಡ್ ಮಾಡಿದ್ರು, ಬಾರು ಓಪನ್ ಮಾಡಕ್ಕೂ ಬಿಡ್ಲಿಲ್ಲ. ಅಲ್ಲಿಂದ ಬ- ಇದು ಅಸೆಂಬ್ಲಿ ಎಲೆಕ್ಷನ್ ಆಯ್ತು. ಅಸೆಂಬ್ಲಿ ಎಲೆಕ್ಷನ್ ಆಗಿದ್ದು ಒಂದ್ ಮೂರ್ ತಿಂಗಳಿಗೆ ಮತ್ತೆ ಲೈಸೆನ್ಸ್ ತಗೊಂಡ್ಬರ್ತಾರೆ. ಲೈಸೆನ್ಸ್ ತಗೊಂಡ್ಬಂದು ತಿರ್ಗಾ ಬಾರ್ ಓಪನ್ ಮಾಡ್ತಾರೆ. ಮತ್ತೆ ನಾವು ಅದೇ ರೀತಿ ಪ್ರೊಟೆಕ್ಷನ್ ಮಾಡ್ತೀರಿ. ನೆಕ್ಸ್ಟ್ ಡೇ ಬಂದು ಊರ ಗ್ರಾಮಸ್ಥರೆಲ್ಲ ಸೇರಿ ಒಂದು ಕಾಲ್ನಡಿಗೆ ಜಾಥಾ ಹೋಗ್ತೀರಿ, ಡಿ ಸಿ ಆಫೀಸ್ವರೆಗೂ ಹೋಗ್ತೀರಿ, ಅಬಕಾರಿ ಡಿ ಸಿಗೆ ಮತ್ತೆ ರೆವಿನ್ಯೂ ಡಿ ಸಿ.
ಈ ಬಗ್ಗೆ ಮಾತಾಡಲಿಕ್ಕೆ ಸ್ಥಳೀಯರಾದಂತಹ ಅವಿನಾಶ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಅವಿನಾಶ್ ಅವರೇ.
ಹಾಂ ನಮಸ್ಕಾರ ಮೇಡಮ್. ನಮಸ್ಕಾರ
ಯಾಕೆ ಏನಾಯ್ತು ಮತದಾನ ಬಹಿಷ್ಕಾರ ಅಂತಿದ್ದೀರಲ್ಲ?
ಮೇಡಮ್. ಏನಿಲ್ಲ, ನಮ್ಮೂರಲ್ಲಿ ಬಂದು ಒಂದು M S L bar, government ಕಡೆನೂ ಒಂದು M S L bar open ಆಗಿರುತ್ತೆ.
ಹಾ.
ಕಳೆದ ವರ್ಷ ಆರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಮ್ಮೂರವರೆಲ್ಲ ಸೇರಿ ಊರಲ್ಲಿ ಬಂದು ರೋಡ್ ಅಂದ್ರೆ ರೋಡ್ಗೆ ರೋಡ್ ಒಂದೇ ರೋಡ್ ನಮ್ಮೂರ್ಗಿರೋದು, ಕೋಲಾರ ಹೋಗೋದಕ್ಕೆ ಅದು ಆ ಅನುಕೂಲ ಇರೋದು.
ಹ್ಮ್
ಆ ರೋಡಲ್ಲಿ ಬಾರ್ ಓಪನ್ ಆಗಿರುತ್ತೆ.
ಹಾ
ಮತ್ತೆ ನೀ ಹತ್ರದಲ್ಲೇ ಒಂದು ಸ್ಕೂಲ್ ಇದೆ, ದೇವಸ್ಥಾನ ಇದೆ.
ಹ್ಮ್
ನಮ್ಗೇನಂದ್ರೆ ಅದೇ ರೋಡಲ್ಲೇ ಓಡಾಡ್ಬೇಕು, ಹೆಣ್ಮಕ್ಳೆಲ್ಲ ಓಡಾಡ್ತಾರೆ. ನಮ್ಗೆ ಬಾರ್ ಬೇಡ ಅಂತ ಹೇಳ್ಬಿಟ್ಟು ಪ್ರೊಟೆಸ್ಟ್ ಮಾಡಿರ್ತೀರಿ.
ಹ್ಮ್
ಅದಕ್ಕೆ ತಕ್ಕನಾಗೆ ಜಿಲ್ಲಾಡಳಿತ ಬಂದು ಎಲ್ಲರೂ ಬಂದು ನಮ್ಗೆ ಭರವಸೆ ಕೊಡ್ತಾರೆ. ಅಂದ್ರೆ ಎಲೆಕ್ಷನ್ಗಿಂತ ಮುಂಚೆ ನಾವ್ ಯಾವ್ದೇ ರೀತಿ ಬಾರ್ ಓಪನ್ ಮಾಡಲ್ಲ ಅಂತ ಆಮಿಷ ಕೊಡ್ತಾರೆ, ಮತ್ತೆ ಬಾರು ಕ್ಲೋಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲೆಕ್ಷನ್ ಆಗಿದ್ದಾದ್ಮೇಲೆ ಏಕಾಏಕಿ ಬಂದು ಎಲೆಕ್ಷನ್ ಆಗಿದ್ದು ಒಂದ್ ಎರಡ್ ಮೂರ್ ತಿಂಗಳಿಗೆ ಮತ್ತೆ ಬಾರ್ ಓಪನ್ ಮಾಡ್ತಾರೆ.
ಹ್ಮ್
ಮತ್ತೆ ನಾವೆಲ್ಲ ಪ್ರೊಟೆಸ್ಟ್ ಮಾಡಿ ಎಲ್ಲ ಗಲಾಟೆ ಮಾಡಿ ಎಲ್ಲ ಮಾಡಿರ್ತೀರಿ.
ಹ್ಮ್
ಮತ್ತೆ ಆಮಿಷ ಕೊಡ್ತಾರೆ, ವರ್ಗಾವಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆರು ಆಮಿಷ ಕೊಡ್ತಾರೆ. ಮತ್ತೆ ಯಾವ್ದೇ ರೀತಿ ಕ್ರಮ ಕೈಗೊಂಡ್ತಾ ಇಲ್ಲ.
ಹ್ಮ್
ಅಲ್ಲಿ ಬಂದು M S L bar land owner ಬಂದು ಒಂದು ರಾಜಕಾರಣಿ ಫಲ ಮತ್ತೆ ದುಡ್ಡು ಬಲ ಇಂದ ಅವ್ರ ಅವ್ರಿಗೆ ಏನ್ ಮಾಡ್ಬೇಕು ಎಲ್ಲ ಮಾಡ್ತಾ ಇದಾರೆ.
ಹ್ಞೂ
ಸೊ ನಾವು ಊರಲ್ಲೆಲ್ಲ ಬೇಸತ್ತು ನಾವು ಅಧಿಕಾರಿಗಳೆಲ್ಲ ನಮ್ಗೆ ಏನನ್ನು ಮಾತು ನಮ್ಮ ಯಾವುದೇ ರೀತಿ ಸರ್ಕಾರದ ಕಡೆ ನಮ್ಗೆ ಸಪೋರ್ಟ್ ಇಲ್ಲ.
ಹ್ಞೂ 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 ಹ್ಞೂ
ಸೊ ನಾವೆಲ್ಲ ಇದಕ್ಕೆಲ್ಲ ಬೇಸತ್ತು ನಾವು ಎಲೆಕ್ಷನ್ ಬಹಿಷ್ಕಾರ ಹಾಕಿದ್ವಿ. ಇದಕ್ಕೆ ಸಂಬಂಧಪಟ್ಟಾಗೆ ಸಂಬಂಧಪಟ್ಟಾಗೆ ಎಮ್ ಎಲ್ ಎ ಅವ್ರಿಗೂ ಲೆಟರ್ ಕೊಟ್ಟಿದ್ದೀರಿ, ಎಲ್ಲ ಯಾವ್ಯಾವ ಅಧಿಕಾರಿ ಇದಾರೋ ಎಲ್ಲ ಅಧಿಕಾರಿಗಳಿಗೂ ಲೆಟರ್ ಕೊಟ್ಟಿದ್ದೀರಿ.
ಈ
ಬಟ್ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಇದ್ರ ಬಗ್ಗೆ. ಬರ್ತಾರೆ, ಆಮಿಷ ಕೊಡ್ತಾರೆ ಹೊರತಾಗಿ ಕೆಲಸ ನಡೀತಾ ಇಲ್ಲ ಮೇಡಮ್ ಇದು.
ಹ್ಞೂ ಈಗ ಈಗಲೂ ರನ್ನಿಂಗ್ ಇದೆ ಅದು ಬಾರು ಅಲ್ವಾ?
ಏನೋ ರನ್ ರನ್ನಿಂಗ್ ಇದೆ ಮೇಡಮ್, ಈಗೂ ರನ್ನಿಂಗ್ ಇದೆ, ರನ್ನಿಂಗ್ ಅಲ್ಲಿ ಇದೆ.
ನೋಡಿ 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 ಈಗ ನೋಡಿ, ಮತದಾನ ನಿಮ್ಮ ಹಕ್ಕು.
ಮತ್ತೆ ಇನ್ನೊಂದು ಬಂದು ಹೆಣ್ಮಕ್ಳೆಲ್ಲ ನೀವು ಬೇಕಂದ್ರೆ ಪರಿಶೀಲನೆ ಮಾಡಿ.
ಹಾಂ
ಇವಾಗ ಸ್ಕೂಲ್ ಬಂದು ನಿಂತಿದೆ ಕರೆಕ್ಟಾಗಿ ನಾಲ್ಕು ಗಂಟೆಗೆ ನೀವು ಬಂದು ಪರಿಶೀಲನೆ ಮಾಡಿದ್ರೆ ಕರೆಕ್ಟ್ ಗಂಟೆ ಸ್ಕೂಲ್ ಬಿಡ್ತಾರೆ.
ಹಾಂ ಹ್ಞೂ
ಕರೆಕ್ಟಾಗಿ ಅದೇ ಬಾರ್ ಬಾರ್ ಮುಂದೆನೆ ಕೂತ್ಕೊಂಡು ಅಲ್ಲಿ ಕುಡಿತಾ ಇರ್ತಾರೆ.
ಹ್ಞೂ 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 ಹ್ಞೂ
ಸ್ಕೂಲ್ ಮಕ್ಳೆಲ್ಲ ಅದು ಮುಂದೆ ಓಡಾಡ್ತಾರೆ. ನಾವು ಕೇಳ್ತಾ ಇರೋದು ಇಷ್ಟೇನೆ, ನಾವೇ ನಮ್ ನಮ್ಮ ಅನುಕೂಲಕ್ಕೆ ಮನೆ ಅನುಕೂಲಕ್ಕೇನು ಕೇಳ್ತಾ ಇಲ್ಲ, ಊರು ಉದ್ಧಾರ ಆಗ್ಲಿ.
ಗೊತ್ತಾಯ್ತು. ಹ್ಞೂ
ಯಾಕಂದ್ರೆ ಒಂದು ಪೀಳಿಗೆ ಅಂತೂ ಮದ್ಯವ್ಯಸನ ಆಗಿ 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 ನಾಶ ಆಗೋಗಿದೆ ಮನೆಗಳಿಗೆಲ್ಲ.
ಹ್ಞೂ
ಅಟ್ಲೀಸ್ಟ್ ಬರೋ ಪೀಳಿಗೆಗಾದ್ರೂ ನಾವು ಒಂದು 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 ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡ್ಕೊಡೋಣ ಅಂತ ನಮ್ಮ ಇಂಟೆನ್ಷನ್ ಅಷ್ಟೇನೆ.
ಕರೆಕ್ಟ್ ಕರೆಕ್ಟ್ ಅಲ್ಲ, ಒಳ್ಳೆ ಮಾತು ಹೇಳಿದ್ರಿ, ಬಟ್ ಮತದಾನನೇ ಬಹಿಷ್ಕಾರ ಮಾಡಿಬಿಟ್ರೆ ಹೆಂಗೆ ಅಂತ
ಬಟ್ ಏನ್ ಮಾಡೋದು ಮೇಡಮ್, ಅಧಿಕಾರಿಗಳು ನಮ್ಗೆ ಸಪೋರ್ಟ್ ಇಲ್ಲ, ಒಂದು ರಾಜಕಾರಣಿಗಳು ಸಪೋರ್ಟ್ ಇಲ್ಲ, ಯಾರಿಗೂ ಸಪೋರ್ಟ್ ಇಲ್ಲ ಅಂತಂದ್ರೆ ನಮ್ಮ ಮಾತು ಯಾರಿಗೂ ಕಿವಿಗೆ ಕೇಳ್ತಾ ಇಲ್ಲ ಅಂದ್ರೆ ಮೇಡಮ್, ಕಾಲ್ನಡಿಗೆ ಜಾತೆ ಹೋಗಿದ್ದೀರಾ, ಹತ್ತು ಕಿಲೋಮೀಟರ್ ನಾವು ಪ್ರೊಟೆಸ್ಟ್ ಮಾಡಿದ್ದೀರಿ ಮೇಡಮ್, ಅದಕ್ಕೂ ಬೆಲೆ ಇಲ್ಲ ಜನಕ್ಕೂ.
ಗೊತ್ತಾಯ್ತು.
ಏನಂದ್ರೆ ಇನ್ನೊಂದು ಊರಲ್ಲಿ ಬಂದು ಸ್ವಲ್ಪ ಕೂಲಿ ಕಾರ್ಮಿಕರು ಜಾಸ್ತಿ ಇರೋದು, ಅವರೆಲ್ಲ ಕೂಲಿ ಮಾಡ್ಕೊಂಡ್ ಬಂದಿದ್ದೆಲ್ಲ ಗಂಡಾದ್ರೂ ಹೊಡೆಯೋದು, ಎತ್ಕೊಂಡು ಹೋಗೋದು, ಕುಡ್ದಾಕೋದು ಎಲ್ಲ ಈ ತರ ಮಾಡ್ಕೊಂಡು ಹೋಗ್ತಾ ಇದ್ರೆ ಅವ್ರು ಹೆಂಗ್ ಮೇಡಮ್ ಉದ್ದ ಉದ್ಧಾರ ಆಗೋದು?
ಹ್ಞೂ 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 ನೋಡಿ ಹ್ಞೂ ಹ್ಞೂ
ಅಲ್ಲ, ಸರ್ಕಾರಕ್ಕೆ ರೆವಿನ್ಯೂ ಮಾಡ್ಲಿ ಮೇಡಮ್, ಬರ್ತಾ ಇದಾರೆ, ಹೋಗ್ತಾ ಇದಾರೆ, ಆಮಿಷ ಕೊಡ್ತಾ ಇದಾರೆ ಅಷ್ಟೇ, ಕೆಲಸ ಮಾಡ್ತಾ ಇಲ್ಲ.
ಅಟ್ಲೀಸ್ಟ್ ನಿಮ್ಮನ್ನು ಕನ್ವಿನ್ಸ್ ಮಾಡೋಕ್ಕಾದ್ರೂ ಯಾರೂ ಬಂದಿಲ್ವಲ್ಲ ಅಧಿಕಾರಿಗಳು, ಯಾರಾದರೂ ನಿಮ್ಮನ್ನು ಕನ್ ಹ್ಞೂ ರೈಟ್ ರೈಟ್ ಗೊತ್ತಾಯ್ತು ಅವಿನಾಶ್ ಅವರೇ, ಖಂಡಿತ
ಬರ್ತಾರೆ, ಆ ಬರ್ತಾರೆ, ನಾವ್ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಆಕ್ಷನ್ ತಗೊಂತೀನಿ ಅಂತಾರೆ, ಬಟ್ ಯಾವ್ದೇ ರೀತಿ ಕ್ರಮ ಕೈಗೊಂತಾ ಇಲ್ಲ ಅವರು.
ಗೊತ್ತಾಯ್ತು ಅವಿನಾಶ್ ಅವರೇ, thank you Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.